ಅಪರಾಧಿ ಕೈಗಳಲ್ಲಿ ಕಲೆ.
ಕೊಳೆತ ಶವವನ್ನು ನಾನು ಪ್ಲಾಸ್ಟಿಕ್ ಅಲ್ಲಿ ಪ್ಯಾಕ್ ಮಾಡಿ ತಂದ, ಪ್ಯಾಕ್ ಮಾಡಿ ಅದಕ್ಕೆ ಕರ್ಪೂರ ಎಲ್ಲ ಹಾಕಿ ಪ್ಯಾಕ್ ಮಾಡಿ ನಾನು ತಗೊಂಡು ಹೋಗ್ತಾ ಇದ್ದೆ.
ಕೊಂಡೋಗ್ಲಿಕ್ಕೆ ಆಗಲಿಲ್ಲ, ವಾಸನೆ ಬರ್ತಿತ್ತು. ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿ UDR ಮಾಡಿ 100ಕ್ಕೆ 100 ಕಾನೂನುಬದ್ಧವಾಗಿ ನಾವು ಹೂತಿದ್ದೇವೆ.
ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು 70 ಅನ್ಐಡೆಂಟಿಫೈಡ್ ಬಾಡಿ ಈ ಜಾಗದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ್ದೇನೆ.
ಹಾಗಾದ್ರೆ ಈಗ ಕೇಶವ ಬೆಳಾಲ್ ಆಗಿರ್ಬೋದು ಅಥವಾ ಈ ಡಾಕ್ಟರ್ ಹತ್ರ ಕೇಳ್ಬೇಕು, ನೀವು ಎಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ್ದೀರಿ, ಎಲ್ಲಿ ಅದು ಹೂತಾಕಿರುವಂತದ್ದು? ಬಂಗ್ಲಗುಡ್ಡಿಯಲ್ಲಿ ಹೂತಾಕೋ.
ನಮಸ್ಕಾರ, welcome to my YouTube channel ಜ್ವಾಲಾಮುಖಿ ಸ್ವಾಗತ ಸುಸ್ವಾಗತ.
ರಾಷ್ಟ್ರೀಯ ಪಕ್ಷದ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾದಂಥ BL ಸಂತೋಷ್ರವರು ಹೋರಾಟದ ಬಗ್ಗೆ ಅವರದೇ ಮಾತಿನಲ್ಲಿ ಕೆಲವೊಂದು ವಿಚಾರವನ್ನು ಪ್ರಸ್ತಾಪ ಮಾಡಿದರು.
ಇತ್ತೀಚಿನ ಸವಾಲು ಅಂತ ಕೇಳಿದ್ರೆ ಧರ್ಮಸ್ಥಳದ ಮೇಲೆ ನಡೀತಾ ಇರ್ತಕ್ಕಂಥ ವೈಚಾರಿಕ ಆಕ್ರಮಣ, ಉಡುಪಿ ಕೃಷ್ಣ ಮಠದ ಮೇಲೂ ಕೂಡ ಆಕ್ರಮಣ ನಡೆಯುತ್ತೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಮೂಡುಬಿದ್ರೆ ಮೇಲೂ ಆಕ್ರಮಣ ನಡೆಯುತ್ತೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಬೇರೆ ದೇವಸ್ಥಾನಗಳ ಮೇಲೂ ಆಕ್ರಮಣ ನಡೆಯುತ್ತೆ. ಯಾಕೆಂದ್ರೆ ಹುಲಿಗೆ ರಕ್ತದ ರುಚಿ ಸಿಕ್ಕಿದೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂದ ತಕ್ಷಣ BL ಸಂತೋಷ್ರವರ ಒಂದು ಸಂಸ್ಥೆಯಲ್ಲ, ಇದು ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂಬುದು ಇಡೀ ಜಗತ್ತಿನ ಒಪ್ಪಿಕೊಳ್ಳುವಂಥ ಒಬ್ಬ ಶಿಸ್ತಿನ ವಿಚಾರಕ್ಕೆ ಸಂಬಂಧಪಟ್ಟ ವಿಚಾರ ಅದು. ವೇದವಲ್ಲಿಯನ್ನು, ಪದ್ಮಲತಲನ್ನು, ಸೌಜನ್ಯಲನ್ನು, ಆನೆ ಮಾವುತರನ್ನು, ವಾರಿಜಾಚಾರ್ಯನ್ನು ಅಲ್ಲ ಅಲ್ಲಿ ಸತ್ತಂಥ 1,000ಕ್ಕೂ ಮಿಕ್ಕಿ ಬೇರೆ ಬೇರೆ ರೀತಿ ಅಲ್ಲ ಬಂಗ್ಲೆಗುಡ್ಡೆಯಲ್ಲಿ ಸಿಕ್ಕುವಂಥ ಅನೇಕ ಬುರುಡೆಗಳು, ಅನೇಕ ಮರಣಗಳು, ಅತ್ಯಾಚಾರಗಳು, ಬೇರೆ ಬೇರೆ ರೀತಿಯಾದಂಥ ಆ ಬರ್ಬರತೆ, ಇದು ಎಲ್ಲವನ್ನು ಹುಲಿ ಕೊಂದು ಹಾಕಿದ್ದು ಎಂಬುದು ನಿಮ್ಮ ಗಮನದಲ್ಲಿದೆಯಾ ಅಂತ ಹೇಳುವಂಥದ್ದು. ಅದಕ್ಕೋಸ್ಕರ ನೀವು ಹುಲಿಯ ಬಾಯಿಗೆ ಸಿಕ್ಕಿ ಸತ್ತೋದ್ರ ಅದರಿಂದ ರುಚಿ ಕಂಡಿದೆ ಈ ರೀತಿಯಾಗಿ ಹೇಳಿದಿರ. ಹುಲಿಗೆ ರಕ್ತದ ರುಚಿ ಕಾಣುವುದು, ಹುಲಿ ರಕ್ತವನ್ನು ಕುಡಿಯುವುದು, ಹುಲಿ ಮಾಂಸ ತಿನ್ನುವುದು ಅದು ಪ್ರಕೃತಿಯ ಧರ್ಮ, ಅದು ತಿಂತದೆ. ಹುಲಿಯನ್ನು ಒಂದು ವನರಾಜ ಎಂಬ ಗೌರವದ ಸಂಕೇತ ಇರುವುದರಿಂದಲೇ ಒಬ್ಬ ಹೋರಾಟಕ್ಕೆ ಧುಮುಕಿದಂಥ, ನ್ಯಾಯಪರ ಹೋರಾಡುವಂಥ ವ್ಯಕ್ತಿಗಳನ್ನು ಹುಲಿಗೆ ಹೋಲಿಸುವಂಥದ್ದು ತುಳುನಾಡಿನ ನಿಯಮವೂ ಇದೆ. ಹುಲಿಯ ಗುಣಲಕ್ಷಣಗಳಿಂದಲೇ ಒಂದು ದೈವವನ್ನು ಪಿಲಿಚಂಡಿ ದೈವ ಅಂತ ಕರೆದಂಥ ಮಣ್ಣು ಇದು ತುಳುನಾಡು. ಧರಣಿ ಮಂಡಲ ಮಧ್ಯದೊಳಗೆ ಎಂಬ ಒಂದು ಹಾಡಿನಲ್ಲಿ ಬರುವಂಥ ಹುಲಿಗೂ ಮಾನವೀಯತೆ ಇತ್ತು. ಹುಲಿ ರಕ್ತದ ರುಚಿಯನ್ನು ಕಾಣುವುದು, ಹುಲಿ ಮಾಂಸವನ್ನು ಹುಡುಕುವುದು, ಹುಲಿ ಬೇಟೆಯಾಡುವುದು ಇದು ಅದರ ಪ್ರಕೃತಿ ಸಹಜ ಧರ್ಮ. ಆದರೆ ನನ್ನ ಲೆಕ್ಕದಲ್ಲಿ ಒಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿದ್ದು ನಾನಾಗಲಿ ಯಾರೇ ಆಗಲಿ ಅವರಿಗೆ ಹಣದ ಆಸೆ, ರಾಜಕೀಯದ ಆಸೆ ಬರಬಾರ್ದು. ಹುಲಿಗೆ ರಕ್ತದ ಆಸೆ ಬರುವಂಥದ್ದು ಸಹಜ ಸ್ಥಿತಿ. ಒಬ್ಬ ಸ್ವಯಂ ಸೇವಕನಿಗೆ ಒಬ್ಬ ರಾಜಕೀಯದ ಆಸೆ, ಹಣದ ಆಸೆ ಬಂದಾಗ ಮಾತ್ರ ಪರಿಸ್ಥಿತಿ ಹಾಳಾಗುವಂಥದ್ದು.
ಇಂಥ ಸಮಯದಲ್ಲಿ ನೀವುಗಳು ನಮ್ಮ ಜೊತೆ ಕೈ ಜೋಡಿಸಿ ಮುಂಚೂಣಿಯಲ್ಲಿದ್ದು ಇಂಥ ಒಂದು ಬರ್ಬರವಾದ ಹತ್ಯೆಗಳು ಯಾಕೆ ನಡೀತದೆ ಅಂತ ನೀವು ಬರಬೇಕಿತ್ತು, ನಮಗೆ ಕೈ ಜೋಡಿಸಬೇಕಿತ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜವಾಬ್ದಾರಿ ಇದ್ದು ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಇಂಥ ಹೋರಾಟವನ್ನು ಈ ರೀತಿಯಾಗಿ ಸುಳ್ಳು ಸುಳ್ಳು ತಪ್ಪು ಸಂದೇಶಗಳನ್ನು ಜನರಿಗೆ ನೀಡಿ ಈ ರೀತಿಯಾಗಿ ನೀವು ಮಾತನಾಡುವಂಥದ್ದು ದೇವರು ಮೆಚ್ಚುವಂಥದ್ದಲ್ಲ ಅಂತ ನಿಮಗೆ ಹೇಳುವಂಥದ್ದು. ನೀವು ಸಂಸಾರಿ ಆಗಿದ್ದರೆ ನಿಮಗೆ ಅಲ್ಲಿ ನಡೆದಂಥ ಕೆಲವೊಂದು ಘಟನೆಗಳು ಅರ್ಥ ಆಗಬೇಕಿತ್ತು. ನಿಮಗೆ ವೇದವಲ್ಲಿಯನ್ನು ಯಾವ ರೀತಿಯಲ್ಲಿ ಸುಟ್ಟು ಕರಕಲಾಗಿ ಬೆಂಕಿ ಕೊಟ್ಟು ಸುಟ್ಟು ಹಾಕಿದರು, ಪದ್ಮಲತನನ್ನು 53 ದಿನಗಳವರೆಗೆ ಗೃಹಬಂಧನಲ್ಲಿಟ್ಟು ಅವರನ್ನು ಬೇಕಾದಾಗೆ ಅತ್ಯಾಚಾರ ಮಾಡಿ ಕೊಂದು ನದಿಗೆ ಬಿಸಾಡಿದರು. ತನ್ನ ಮನೆಯಲ್ಲಿ ಅಲ್ಲೇ ಇದ್ದಂಥ ಆನೆ ಮಾವುತರನ್ನು ಆನೆ ಸಾಕ್ತಿದ್ದಂಥ ಬಡ ಎರಡು ಜೀವಗಳನ್ನು ರುಬ್ಬು ಕಲ್ಲಿನಿಂದ ಹಾಕಿ ಕೊಂದರು. ಸಾಕ್ಷಿ ಅನೇಕ 6ರಿಂದ 8 ಸಾಕ್ಷಿಗಳನ್ನು ಕೊಂದು ಹಾಕಿದರು. ಹೃದಯವಂತ ವ್ಯಕ್ತಿಯೇ ಆಗಿದ್ದರೆ ಸೌಜನ್ಯ ಎನ್ನುವಂಥ ಒಂದು ಮಗುವನ್ನು ಶಾಲಾ ಯೂನಿಫಾರ್ಮಿನಲ್ಲಿ ಅತ್ಯಾಚಾರ ಮಾಡಿ ಹತ್ಯೆ ಮಾಡಿ ಮಾರ್ಗದಲ್ಲಿ ಬಿಸಾಡಿದ್ದ ಪರಿಸ್ಥಿತಿ ನಿಮಗೆ ಅರ್ಥ ಆಗಬೇಕಿತ್ತು. ವೇದವಳ್ಳಿಯನ್ನು ಕೊಂದು ಗಂಡನೇ ಕೊಂದ ಎಂಬಂಥ ಅಪವಾದವನ್ನಾಕಿ ಗಂಡನಿಗೆ ಜೈಲು ಶಿಕ್ಷೆ ಮಾಡಿಸಿದ್ದು, ಪದ್ಮಲತಲನ್ನು ತಂದೆಯೇ ಕೊಂದದ್ದಂತ ಹೇಳಿ ತಂದೆ ಮಗಳನ್ನು ಕೊಂದ ಅಂತ ಹೇಳುವಂಥದ್ದು, ಮೊನ್ನೆ ಸೌಜನ್ಯಲಿಗೆ ಮಾವನೇ ಕೊಂದದ್ದು ಅಂತ ಅಪವಾದಗಳು, ಸೌಜನ್ಯಲ ತಾಯಿಗೆ ತನ್ನ ಗಂಡನನ್ನೇ ಕೊಂದವಳೆಂದು, ಆನೆ ಮಾವುತರನ್ನು ಯಾವ ಯಾವ ರೀತಿಯಲ್ಲಿ ಏನೇನು ಮಾಡಿದ, ಇದು ಎಲ್ಲವೂ ಒಂದು ಎರಡು ಅಲ್ಲ. ಧಾರ್ಮಿಕವಾಗಿ ನೀವು ಆಲೋಚನೆ ಮಾಡಿದರೆ ಸಂತೋಷ್ ಅವರೇ, ಧಾರ್ಮಿಕತೆ ತುಳುನಾಡಿನ ಸಂಸ್ಕೃತಿ ನಂಬಿಕೆಗಳ ಬಗ್ಗೆ ಮಾತನಾಡಿದರು, ಅಲ್ಲಿ ನೂರಾರು ಬದಲಾವಣೆಗಳು ವ್ಯತ್ಯಾಸಗಳು ಆಗಿದೆ. ಒಂದು ಕಡೆ ಒಬ್ಬ ರಾಜ್ಯಸಭಾ ನಿಮ್ಮಾಗೆ ರಾಜಕೀಯದ ಆಸೆ ಹುಟ್ಟಿ ತನ್ನ ಸರ್ಕಾರದ ಮುಖಾಂತರ ಬೇರೆ ಬೇರೆ ರೀತಿಯಲ್ಲಿ ಜನರಿಗೆ ಬೇರೆ ಬೇರೆ ರೀತಿಯ ಸ್ಕೀಮ್ಗಳನ್ನು ತೋರಿಸಿ ಸರ್ಕಾರದಿಂದ ಹಣ ಪಡೆದ ಬೇರೆ ಬೇರೆ ದಾಖಲೆಗಳು, ದಲಿತರ ಭೂಮಿಯನ್ನು ತಿಂದಂತಹ ದಾಖಲೆಗಳು, ಅಲ್ಲಿ ಧಾರ್ಮಿಕತೆಗೆ ಬಂದಂಥ ಹಣದ ದುರುಪಯೋಗ ಆದದ್ದು, ಇಂಥ ನೂರಾರು ವಿಚಾರಗಳಲ್ಲಿ ಇದ್ದದ್ದು ನಿಮಗೆ ಯಾಕೆ ಕಾಣಲಿಲ್ಲ? ನೀವು ಯಾಕೆ ಅಧ್ಯಯನ ಮಾಡಲಿಲ್ಲ? ನಿಮಗೆ ಅಧ್ಯಯನಕ್ಕೆ ನಿಮಗೆ ಅದಕ್ಕೆ ಬೇಕು ಅಂತಿದ್ರು ನಾವು ಸೋಮನಾಥ್ ನಾಯ್ಕರಂತ ಮತ್ತು ಅವರು ರಂಜನ್ ರಾವ್ ಇಡ್ತೂರು ಇಂಥವರೆಲ್ಲ ಇದು ತಯಾರು ಮಾಡಿದಂಥ ಬೇರೆ ಬೇರೆ RTIಯಿಂದ ತೆಗೆದಂಥ ದಾಖಲೆಗಳನ್ನು ನಿಮಗೆ ಒದಗಿಸ್ಬೋದು. ಈ ಹೋರಾಟ ಧಾರ್ಮಿಕ ಕ್ಷೇತ್ರದ ಮೇಲೆ ಆಗಿದೆಯೋ, ವೈಚಾರಿಕ ದಾಳಿಗಳಾಗಿದೆಯೋ, ಯಾರ ಪಟ್ಟದ ಮೇಲೆ ಆಗಿದೆಯೋ, ಯಾರ ರಾಜಕೀಯದ ಮೇಲೆ ಆಗಿದೆಯೋ, ಈ ಹೋರಾಟ ಆದದ್ದು ಕಣ್ಣೀರಿಗೆ ನ್ಯಾಯ ಬೇಕು ಅಂತ ನಾವು ಹೋರಾಟ ಮಾಡಿದ್ದು. ಈ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದ್ದನ್ನು ಹುಲಿಗೆ ರಕ್ತದ ರುಚಿ ಕಂಡಿದೆ ಹೋರಾಟಗಾರರು. ಇವತ್ತು ಧರ್ಮಸ್ಥಳ, ನಾಳೆ ಮೂಡಬಿದ್ರೆ, ನಾಡ್ದು ಶೃಂಗೇರಿ, ಈಗ ಬೇರೆ ಬೇರೆ ಹೆಸರುಗಳನ್ನು ನೀವು ಇದ್ದೀರಿ.
ಒಬ್ಬ ಜವಾಬ್ದಾರಿಯುತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವ್ಯಕ್ತಿಯಾಗಿ ನಿಮ್ಮಲ್ಲಿ ಹೇಳುವಂಥದ್ದು, ನೀವು ಆತ್ಮಸಾಕ್ಷಿಯಾಗಿಯೂ ತುಳುನಾಡಿನ ಧರ್ಮದೈವಗಳ ಆಣೆಯಾಗಿಯೂ ಆ ಮಂಜುನಾಥನ ಆಣೆಯಾಗಿಯೂ ಅನ್ನಪ್ಪನ ಆಣೆಯಾಗಿಯೂ ನೀವು ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಯಾವುದೇ ಆದರೆ ಇದು ನ್ಯಾಯಕ್ಕೋಸ್ಕರ ಹೋರಾಟವೋ ಧಾರ್ಮಿಕ ಕ್ಷೇತ್ರದ ಮೇಲೆ ದಾಳಿ ಅಂತ ನೀವು ವಿಮರ್ಶೆ ಮಾಡಲೇಬೇಕು. ನಿಮಗೆ ಗೊತ್ತಿದ್ದು ನೀವು ನಾಟಕ ಮಾಡಿದರೆ ತುಳುನಾಡ ಧರ್ಮದೈವಗಳು ನಿಮಗೂ ಅತಿ ದೊಡ್ಡ ಶಿಕ್ಷೆಯನ್ನೇ ವಿಧಿಸ್ತಾರೆ. ಯಾಕಂತ ಹೇಳಿದ್ರೆ ಒಬ್ಬ ಧಾರ್ಮಿಕ ನಾಯಕನಾಗಿ ಶುದ್ಧ ನಾಲಿಗೆ ಇರುವಂಥ ನೀವು ಸಂತೋಷ್ಜಿಯವರ ಬಾಯಲ್ಲಿ ಈ ರೀತಿಯಾದಂಥ ನ್ಯಾಯದ ಹೋರಾಟವನ್ನು ಒಂದು ಹಸಿದ ಹೆಬ್ಬುಲಿಗೆ ನೀವು ಹೋಲಿಸಿದ್ದು ಎಷ್ಟರವರೆಗೆ ನ್ಯಾಯ? ನಿಜವಾಗಿಯೂ ಸೌಜನ್ಯ ಅಂತ ಒಂದು ಮುಗ್ಧ ಹೆಣ್ಣಿನ ಜೊತೆಗೆ ನೂರಾರು ಮರಣಗಳಿಗೆ, ನೂರಾರು ಕುಟುಂಬಗಳಿಗೆ ನ್ಯಾಯ ಒದಗಿಸಬೇಕೆಂದು ಹುಲಿಯಾಗಿ ಬಂದವರೇ ಮಹೇಶ್ ಶೆಟ್ಟಿ ತಿಮರೋಡಿ. ಒಂದು ಕಡೆ ನಿಮಗೂ ಗೊತ್ತಿದೆ, ಸೋಮನಾಥ ನಾಯ್ಕರ್ ಇರ್ಬೋದು, ಅವರ ಈ ಒಂದು ತಂಡ, ಮಹೇಶ್ ಶೆಟ್ಟಿ ತಿಮರೋಡಿಯ ತಂಡ, ರಾಷ್ಟ್ರೀಯ ಜಾಗರಣ ವೇದಿಕೆಯ ತಂಡ, ನಾವು ಎಲ್ಲರೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜವಾಬ್ದಾರಿ ಇರುವಂಥ ಸನಾತನ ಧರ್ಮದ ಪ್ರತಿಪಾದಕರಾದಂಥ ತುಳುನಾಡಿನ ಧರ್ಮದೈವಗಳನ್ನು ನಂಬುವಂಥ ನಾವುಗಳಲ್ಲದೆ ಇಲ್ಲಿ ಯಾರೂ ನಾಸ್ತಿಕರಿಲ್ಲ, ಧರ್ಮದ್ವೇಷಿಗಳಿಲ್ಲ, ಧರ್ಮ ಸಂಘರ್ಷವನ್ನು ಮಾಡುವವರಿಲ್ಲ, ಧಾರ್ಮಿಕ ಕ್ಷೇತ್ರಕ್ಕೆ ದಾಳಿ ಮಾಡುವವರಲ್ಲ. ಇವರೆಲ್ಲರೂ ದೈವಭಕ್ತರಾಗಿದ್ದಾರೆ. 1947ರ ಮುಂಚೆ ಸ್ವಾತಂತ್ರ್ಯಕ್ಕೋಸ್ಕರ ಬ್ರಿಟಿಷರ ಮೇಲೆ ಹೋರಾಟಗಳು ನಡೆಯಿತು. 1947ರ ನಂತರ ಪ್ರತಿ ವಿಚಾರಕ್ಕೂ ಹೋರಾಟಗಳು ಬೇಕಾಗಿ ಬರ್ತಾ ಇದೆ. ಹೋರಾಟಗಳು, ಪ್ರತಿಯೊಂದು ವಿಚಾರಕ್ಕೂ ಹೋರಾಟಗಳು ಬೇಕು. ಸನಾತನ ಧರ್ಮದ ಹಿಂದೂಗಳ ಬರ್ಬರಗಳ ಹತ್ಯೆಯಾಗಿದೆ, ನ್ಯಾಯ ಕೊಡಿ ಅಂತ ಇದಕ್ಕೂ ಹೋರಾಟ ಮಾಡುವಂಥ ಪರಿಸ್ಥಿತಿ ಆಗ್ತಾ ಇದೆ. ಇಂಥ ಒಂದು ಸನಾತನ ಧರ್ಮದ ಹಿಂದೂಗಳ ಬರ್ಬರ ಹತ್ಯೆಯಾಗಿದೆ, ಯಾರು ಕೊಂದವರು ಯಾರು ಅಂತ ಹುಡುಕುತ್ತಾ ಹೋದಾಗ, ನ್ಯಾಯಕ್ಕೆ ಹೋದಾಗ ಇದನ್ನು ತಡೆಯಲಿಕ್ಕೆ ಬರುವುದು ಒಬ್ಬ ಹಿಂದೂ ಸಂಬಂಧಪಟ್ಟಂಥ ಜವಾಬ್ದಾರಿಯುತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವ್ಯಕ್ತಿ, ನಿಮ್ಮಂಥ ವ್ಯಕ್ತಿಗಳಿಗೆ. ಇದಕ್ಕೂ ನಾವು ಹೋರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾದರೆ ಹಿಂದೂಗಳಿಗೆ ನ್ಯಾಯವೇ ಇಲ್ಲವಾ? ಹಾಗಾದರೆ ಹಿಂದೂಗಳ ರಕ್ಷಣಾ ಭಾಗದಲ್ಲಿ ನಿಲ್ಲುವಂಥ ನಿಮ್ಮಂಥವರು ಈ ರೀತಿ ರಾಜಕೀಯಕ್ಕೋ ಹಣದ ಆಸೆಗೋ ನೀವು ಬಿದ್ದು ಈ ರೀತಿ ಬಾಯಿಗೆ ಬಂದಾಗ ನೀವು ಮಾತನಾಡ್ತಾ ಹೋದರೆ ಹಿಂದೂಗಳಿಗೆ ನ್ಯಾಯ ಎಲ್ಲಿ? ನಿಮ್ಮನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಷ್ಟು ದೊಡ್ಡದ ಹುದ್ದೆಯವರೆಗೆ ಬೆಳೆಸಿದಲ್ವಾ? ಕಟ್ಟ ಕಡೆಗೆ ನಿಮಗೂ ಒಂದು ಈ ರೀತಿಯ ದುರಾಸೆಗಳು ಬಂದು ಹೋಯ್ತೆ, ಸ್ವಾರ್ಥದ ದುರಾಸೆ ಬಂದು ಹೋಯ್ತೆ, ರಾಜಕೀಯದ ದುರಾಸೆ ಬಂದು ಹೋಯ್ತೆ, ಸುಳ್ಳು ಹೇಳುವ ಅನಿವಾರ್ಯತೆ ಆಯ್ತೆ ನಿಮಗೆ. ಈಗ ನೀವು ಆಲೋಚನೆ ಮಾಡಿ, ನೀವು ನಿಜವಾಗಿಯೂ ನೀವು ಒಬ್ಬರು ಜವಾಬ್ದಾರಿಯುತ ವ್ಯಕ್ತಿ ಯಾವುದೇ ಆದರೆ ಈಗ ಎಲ್ಲಿಯವರೆಗೆ ಹೋರಾಟ ಅಂತ ಹೇಳಿದರೆ ತಂದೆ ತಂದೆ ಅಂತ ಮಗುವಿಗೆ ಒಪ್ಪಿಕೊಳ್ಳಬೇಕಾದ್ರೂ ಹೋರಾಟ ಬೇಕು. ಪುತ್ತೂರಿನಲ್ಲಿ ನಿಮ್ಮದೇ ಒಂದು ಪಕ್ಷದ ನಿಮ್ಮವರೇ ಆದಂಥ ನಿಮ್ಮದೇ ಆತ್ಮೀಯನ ಮಗ ಒಬ್ಬ ಪಾಪ ಮುಗ್ಧ ಒಂದು ಕುಟುಂಬದ ಹೆಣ್ಣು ಮಗುವಿಗೆ ಬಸುರಿ ಮಾಡಿ ಮಗು ಕರುಣಿಸಿ ಮೊನ್ನೆ DNA ಪರೀಕ್ಷೆ ಬಂತು. ಆದರೆ ನೀನು ಮದುವೆಯಾಗು, ಅಲ್ಲ ಅದಕ್ಕೆ ತಂದೆ ಅಂತ ಒಪ್ಪಿಕೋ ಅಂತ ಹೇಳಲಿಕ್ಕೂ, ತಂದೆ ಅಂತ ಒಪ್ಪಿಕೋ ಅಂತ ಹೇಳಲಿಕ್ಕೂ ಹೋರಾಟಗಳು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀವು ನಿಜವಾಗಿಯೂ ಒಂದು ಧರ್ಮ ಪ್ರಧಾನ ವ್ಯಕ್ತಿ ಹೌದೇ ಆದರೆ ನೀವು ಮಧ್ಯದಲ್ಲಿ ನಿಂತು ಆ ಮನೆಗೆ ಭೇಟಿಯಾಗಿ, ಎರಡೂ ಕುಟುಂಬಕ್ಕೂ ಭೇಟಿಯಾಗಿ ಇಬ್ಬರನ್ನು ನೀನು ನಿನ್ನಿಂದ ಎಲ್ಲ ರೀತಿಯಲ್ಲೂ ಈ ರೀತಿ ವೈಜ್ಞಾನಿಕವಾಗಿಯೂ ಎಲ್ಲ ರೀತಿಯಲ್ಲಿ ಕೋರ್ಟ್ ಮುಖಾಂತರವೂ ನೀನು ತಂದೆ ಅಂತ ಒಪ್ಪಿಗೆ ಬಂದಿದೆ, ಇಲ್ಲಿ ನೀನು ಈ ಮಗುವನ್ನು ಮದುವೆಯಾಗಿ ಒಳ್ಳೆಯ ರೀತಿಯ ಸಂಸಾರ ಮಾಡಿಕೋ ಅಂತೇಳಿ ಆಶೀರ್ವಾದ ಮಾಡಿ ಮದುವೆ ಮಾಡಿ ಅವರನ್ನು ಮಗುವಿಗೆ ತೊಟ್ಟಿಲಾಕಿ ಬಿಡಬೇಕಿತ್ತು ನೀವು. ನಿಮಗೆ ಈ ವಿಚಾರಗಳು ಗೊತ್ತಾಗಲಿಲ್ಲ. ನಿಮಗೆ ಮಹೇಶ್ ಶೆಟ್ಟಿ ತಿಮರೋಡಿ ರಕ್ತದ ರುಚಿ ಕಟ್ಟಿದ್ದಾನೆ, ಹುಲಿಯನ್ನು ಹೋಲಿಸಿದ್ದು ಮಾತ್ರ ನಿಮಗೆ ಅರ್ಥ ಆದದ್ದು, ನಿಮಗೆ ಅರ್ಥ ಆಗೋದು. ಯಾಕೆ ನೀವು ಇಂಥ ಕೆಲಸಗಳನ್ನು ಧರ್ಮ ಕಾರ್ಯವನ್ನು ಮಾಡಿ ಅಂತ ಹೇಳುವಂಥದ್ದು. ಸೌಜನ್ಯ ಹೋರಾಟಗಾರರ ಹೆಂಡತಿ ಮಕ್ಕಳನ್ನು ಸೂಳೆಯನ್ನಾಗಿಸುವುದು, ವಿಚಿತ್ರವಾಗಿ ಚಿತ್ರೀಕರಿಸುವುದು, ಹೋರಾಟಗಾರರನ್ನು ಬೇರೆ ಬೇರೆ ರೀತಿಯಲ್ಲಿ ಹೀಯಾಳಿಸುವುದು, ಟ್ರೋಲ್ ಮಾಡೋದು, ಇದು ಎಲ್ಲವೂ ಯಾರು ಮಾಡುತ್ತಿದ್ದಾರೆ ಅಂತ ಹೇಳಿದರೆ ನೀವೊಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿಂದುತ್ವದ ವ್ಯಕ್ತಿಯಾಗಿ ನಿಮ್ಮ ಹತ್ರ ಹೇಳುವಂಥದ್ದು. ನೀವು ಇದನ್ನು ಟ್ರೋಲ್ ಮಾಡುವಂಥ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗಳನ್ನು ಒಮ್ಮೆ ಗಮನಿಸಿ. ಅದರ ಹೆಸರುಗಳು ಆ ಹೆಸರಿನ ಪೇಜಿಗೆ ಬಂದಾಗ ಎಲ್ಲರೂ ಬಾವುಟಧಾರಿಗಳಾಗಿ, ನಾಮಧಾರಿಗಳಾಗಿ, ಕೇಸರಿಗಳನ್ನು ಹಾಕಿಕೊಂಡು ಈ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸಗಳನ್ನು ಮಾಡುವಂಥದ್ದು. ಹಾಗಾದರೆ ಕೇಸರಿ ಮತ್ತು ಹಿಂದೂ ಧರ್ಮವನ್ನು ಯಾವ ರೀತಿ ನಿಮ್ಮಂಥವರು ದುರುಪಯೋಗ ಮಾಡ್ತಾ ಇದ್ದಾರೆ ಸ್ವಾರ್ಥಕ್ಕೋಸ್ಕರ ಅಂತ ನೀವು ಆಲೋಚನೆ ಮಾಡಬೇಕು. ಸ್ವಾರ್ಥಕ್ಕೋಸ್ಕರ ಅದರ ಹೆಸರುಗಳು ನೋಡಿ, ಭಾರತಿ ಸುತ, ಭಾರತಿ ವಿಶ್ವಾಸ್, ಬೇರೆ ಬೇರೆ ರೀತಿಯ ಇಂಥ ಒಂದು ಸನಾತನಿ, ಭಾರತಿ ಸುತ ಸನಾತನಿ, ಬೇರೆ ಬೇರೆ ಹೆಸರುಗಳನ್ನು, ಒಳ್ಳೆ ಒಳ್ಳೆಯ ಹಿಂದುತ್ವದ ಪದದ ಹೆಸರುಗಳನ್ನು ಈ ರೀತಿಯಾಗಿ ಪೇಜಿನಲ್ಲಿ ಇಟ್ಟುಕೊಂಡು ಈ ರೀತಿಯಾಗಿ ಹೇಳ್ಕೊಂಡು ಎಲ್ಲರೂ ಮರಣದಲ್ಲಿ ವಿಜೃಂಭಿಸುವವರು. ಅಂದಿನ ಹೋರಾಟ ಬ್ರಿಟಿಷರ ವಿರುದ್ಧ ಮಾತ್ರ ಇತ್ತು. ಇಂದು ನಾವೆಲ್ಲರೂ ಎಲ್ಲದಕ್ಕೂ ಎಲ್ಲ ವಿಷಯಕ್ಕೂ ನಾವು ಈಗ ಹೋರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಸಂತೋಷ್ಜಿ ಅವರು ಗಮನಿಸಬೇಕು. ಎಲ್ಲಿಯವರೆಗೆ ಹಿಂದುತ್ವದ ಹೆಸರಿನಲ್ಲಿ ಮತ್ತೆ ಕೇಸರಿ ಸಾಲು ನಾಮಗಳನ್ನು ಹಾಕಿಕೊಂಡು ತಾವು ಹಿಂದೂಗಳು ಅಂತ ಹೇಳಿಕೊಂಡು ಸೌಜನ್ಯ ಹೋರಾಟವನ್ನು ಹತ್ತಿಕ್ಕಲು ಒಂದು ತಂಡ, ನಿಮ್ಮಂಥವರ ತಂಡ, ನಿಮ್ಮ ತಂಡ ತಯಾರಾಗಿದೆ ಅಂತ ಹೇಳಿದರೆ ಒಬ್ಬ ಕೋಟಾ ನೋಟು ಮಾರಾಟ ಮಾಡುವಂಥ ಒಬ್ಬ ವ್ಯಕ್ತಿಯನ್ನು, A1 ಆರೋಪಿಯಾದಂಥ ವ್ಯಕ್ತಿಯನ್ನು, ಅನೇಕ ವರ್ಷಗಳಲ್ಲಿ ಜೈಲಲ್ಲಿದ್ದಂಥ ಆತನಿಗೆ ಕೇಸರಿ ಬಟ್ಟೆಯನ್ನು ಹಾಕಿ ತೊಟ್ಟಿಲು ಹಾಕಲಿಕ್ಕೆ ಮಗುವಿಗೆ ಹೊಸ ಬಟ್ಟೆ ಕೊಂಡೋಗ್ತಾರಲ್ಲ, ಆ ರೀತಿ ಹೊಸ ಕೇಸರಿ ಬಟ್ಟೆಯನ್ನು ಆತನಿಗೆ ಹಾಕಿಸಿ ನಮ್ಮ ಮೇಲೆ ಬೈಯಿಸುವಂಥ ಕೆಲಸಗಳಾಗಿದೆ. ಹಾಗಾದರೆ ಕೇಸರಿಯ ದುರುಪಯೋಗ ಯಾವ ರೀತಿ ಆಗ್ತಾ ಇದೆ ಪೂಜ್ಯ ಸಂತೋಷ್ಜಿಯವರೇ, ನಿಮಗೆ ಅರ್ಥ ಆಗಬೇಕು. ಈ ಹೋರಾಟಗಾರರು ಒಂದು ಕ್ಷೇತ್ರದ ಹೆಸರನ್ನಾಗಲಿ, ಅಲ್ಲಿಯ ನಂಬಿಕೆಗಳನ್ನಾಗಲಿ, ಅಲ್ಲಿಯ ಧಾರ್ಮಿಕ ಇತಿಹಾಸಗಳನ್ನಾಗಲಿ, ದೈವದೇವರನ್ನಾಗಲಿ, ಯಾರು ಎಲ್ಲಿಯೂ ಒಂದೇ ಒಂದು ದಿನ ನಾವು ಆ ಬಗ್ಗೆ ಒಂದು ಶಬ್ದದಿಂದಲೂ ನಾವು ಕರೆದವರಲ್ಲ, ಆ ವಿಚಾರದಲ್ಲಿ ನಾವು ಹೋರಾಟ ಮಾಡಿದವರಲ್ಲ. ಸ್ಪಷ್ಟವಾಗಿ ತಿಳಿಸುವಂಥದ್ದು, ನೂರಾರು ಕೊಲೆಗಳನ್ನು ನ್ಯಾಯ ಬೇಕು, ಇಷ್ಟೆಲ್ಲವನ್ನು ಕೊಂದವರು ಯಾರು, ಇದೆಲ್ಲವೂ ಬೇಕು. ನಮ್ಮ ಹೋರಾಟ ಆ ಕ್ಷೇತ್ರವನ್ನು ಇಂಥ ಅಪಚಾರಗಳಿಂದ ಮುಕ್ತ ಮಾಡುವಂಥದ್ದೇ ಇದೆ. ಎಲ್ಲಿಯೂ ಅಲ್ಲಿ ಸ್ವಾರ್ಥಕ್ಕೋಸ್ಕರ ನಾವು ಮಾಡಲಿಲ್ಲ. ನೀವು ತಿಳ್ಕೊಂಡಾಗೆ ಇಂದು ನಾಳೆ ಮೂಡಬೆದ್ರೆ, ನಾಡ್ದು ಪುತ್ತೂರು, ನಾಡ್ದು ಉಡುಪಿ, ಇದೆಲ್ಲ ದೇವರು ಮೆಚ್ಚುವಂಥ ಕೆಲಸಗಳಲ್ಲ. ಈ ಹೋರಾಟದಲ್ಲಿರುವಂಥ ಪ್ರತಿಯೊಬ್ಬರಿಗೂ ನ್ಯಾಯದ ಕಿಚ್ಚು, ನ್ಯಾಯಕ್ಕೋಸ್ಕರ ಹೋರಾಟ ಮಾಡಲೇಬೇಕೆಂಬ ಒಂದು ತೀರ್ಮಾನದಲ್ಲಿದ್ದಾರೆ. ನೀವು ಜನರನ್ನು ಕುರಿಗಳನ್ನಾಗಿ ಮಾಡಬೇಡಿ. ನೀವು ತಿಳ್ಕೊಂಡ ರೀತಿಯಲ್ಲಿ ಇಂದು ಸಮಾಜ ಇಲ್ಲ ಅಂದು ನೀವು ಬೇಕಾದ ರೀತಿಯಲ್ಲಿ ಮಾತನಾಡಿದಿರಿ. ಇಲ್ಲಿ ಎಲ್ಲವೂ ನಮಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ನಂಬಿಕೆ ಇದೆ. ಆದರೆ ಅದರ ಹೆಸರಿನಲ್ಲಿ ಈ ರೀತಿ ಜನರನ್ನು ಸಂಘರ್ಷಕ್ಕೋ, ಜನರನ್ನು ದಿಕ್ಕು ತಪ್ಪಿಸುವ ಅಲ್ಲ, ಈ ರೀತಿ ಸ್ವಾರ್ಥದ ಬದುಕು ಮಾಡುವಂಥ ನಿಮ್ಮಂಥವರ ಮೇಲೆ ನಮಗೆ ನಂಬಿಕೆ ಇಲ್ಲ. ನೀವು ನ್ಯಾಯ ಕೊಡುವುದೇ ಆದರೆ ಅಲ್ಲಿರುವಂಥ ನೂರಾರು ಅತ್ಯಾಚಾರ ಮಾಡಿದ ಕೊಂದವರು ಯಾರು ಅಂತ ನೀವು ಹುಡುಕುವಂಥ ಕೆಲಸಗಳನ್ನು ಮಾಡಿ. ಜೊತೆಗೆ ಪುತ್ತೂರಿನಲ್ಲಿರುವಂಥ ಆ ಒಂದು ನಿಮ್ಮದೇ ಪಕ್ಷದ ಹುಡುಗನೊಬ್ಬ ಮಾಡಿದ ಈ ಅವಸ್ಥೆಯಿಂದ ಆ ಕುಟುಂಬ ನೊಂದಿದೆ ಎಂದು ಆ ಹುಡುಗನನ್ನು ಹುಡುಗಿಯನ್ನು ಒಟ್ಟು ಮಾಡಿ ಮದುವೆ ಮಾಡಿ ಅಲ್ಲ ತೊಟ್ಟಿಲಾಕಿಸಿ ಅವರನ್ನು ಒಟ್ಟು ಮಾಡುವಂಥ ಆ ಕುಟುಂಬಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನು ನೀವು ಮಾಡಿ. ನಿಮ್ಮಂಥವರಿಂದಲೇ ಹುಲಿಯಾಗಿ ಹೋರಾಟ ಮಾಡಿದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಈ ರೀತಿಯಾದಂಥ ಮಾತಿನಿಂದಲೇ ಹುಲಿಯೊಂದು ಹೆಬ್ಬುಳಿಯಾಗಿದೆ, ಹಸಿದ ಹೆಬ್ಬುಳಿಯಾಗಿದೆ ಎಂದು ನ್ಯಾಯ ಸಿಕ್ಕುವವರೆಗೆ ಹೋರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ದರಿಂದ ದಯವಿಟ್ಟು ಇಂಥ ಒಂದು ಸಾಮರಸ್ಯ, ಭಾವೈಕ್ಯತೆ, ಧಾರ್ಮಿಕ ನಂಬಿಕೆಯ ಮೇಲೆ ಇದ್ದಂಥ ತುಳುನಾಡಿಗೆ ನೀವು ಈ ರೀತಿ ಛಿದ್ರ ಛಿದ್ರ ಮಾಡುವಂಥ ಕೆಲಸಗಳನ್ನ ಮಾಡಬೇಡಿ. ಧರ್ಮ ದ್ವೇಷವನ್ನು ಇಲ್ಲಿ ಹರಡಬೇಡಿ. ವ್ಯಕ್ತಿ ವ್ಯಕ್ತಿಗಳ ಮೇಲೆ ಅಂತರವನ್ನು ಮಾಡಬೇಡಿ. ಇಲ್ಲಿ ನಾವು ಭಾರಿ ಒಂದು ಒಗ್ಗಟ್ಟಿನಿಂದ ಬಾಳಿದ ತುಳುನಾಡಿಗೆ ಅದರದೇ ಆದಂಥ ಇತಿಹಾಸಗಳಿದೆ. ದಯವಿಟ್ಟು ನೀವು ಈ ರೀತಿಯಾಗಿ ಇಲ್ಲಿ ಒಂದು ವಿಷಬೀಜವನ್ನು ಬಿತ್ತದಿರಿ. ಈ ಸಮಾಜವನ್ನು ಸುಡುವ ಕೆಲಸವನ್ನು ಮಾಡಬೇಡಿ, ಸಮಾಜವನ್ನು ಕಟ್ಟುವ ಕೆಲಸವನ್ನು ಮಾಡಿ. ನಿಮ್ಮಂಥವರು ನೂರಾರು ಜನ ಮಾತಾಡ್ತಾ ಇದ್ರು ಸೌಜನ್ಯ ಹೋರಾಟ ನ್ಯಾಯ ಸಿಕ್ಕುವವರಿಗೆ ವಿರಮಿಸದು ಅಂತ ಹೇಳುವಂಥದ್ದು. ಮತ್ತು ನಾವು ಎಲ್ಲಿಯೂ ಸನಾತನ ಧರ್ಮವನ್ನು, ಕೇಸರಿಯನ್ನು, ತುಳುನಾಡ ಧರ್ಮದೈವಗಳನ್ನು, ಧಾರ್ಮಿಕ ನಂಬಿಕೆಗಳನ್ನು ಎಲ್ಲಿಯೂ ದುರುಪಯೋಗ ಮಾಡುವುದಿಲ್ಲ. ಎಲ್ಲಿಯೂ ಅದರ ರಕ್ಷಣೆಗಾಗಿ ನಾವು ನಿಧಿ ಕಾಯುವ ಸರ್ಪಗಳಾಗಿ ಅದರ ಕಾಯ್ತೇವೆ ವಿನ ಇದನ್ನು ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಬಳಸುವುದಿಲ್ಲ. ನಮಗೆ ರಾಜಕೀಯ ಪೀಠ ಪಟ್ಟದ ಆಸೆಯೂ ಇಲ್ಲ, ನಮಗೆ ಈ ಹೋರಾಟಕ್ಕೊಂದು ಹಣದ ಆಸೆಯೂ ಇಲ್ಲ. ಏನಿದ್ರೂ ಕೊಂದವರು ಯಾರು, ನ್ಯಾಯ ಬೇಕು ಎನ್ನುವ ಹೋರಾಟ ಮಾತ್ರ.